ಅಧಿವೇಶನದಲ್ಲಿ ಬಿಜೆಪಿ ಅವಿಶ್ವಾಸ ಮಂಡನೆ ನಿರ್ಣಯ ಮಾಡಿದ್ದಾರೆ, ಅವರಿಗೆ ಮುಖಭಂಗವಾಗುತ್ತದೆ ಎಂದು ವಿಧಾನ ಪರಿಷತ್ನ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬಹುಮತವಿದೆ, ಅವರಿಗೆ ಗೊತ್ತು ಬಹುಮತ ನಮ್ಮಲ್ಲೇ ಇದೆ ಎಂದು. ಜನರ ವಿಷಯಗಳನ್ನ ಚರ್ಚೆ ಮಾಡಲಿಕ್ಕೆ ಅಧಿವೇಶನ ನಡೀತಾ ಇದೆ, ಅದನ್ನ ಬಿಟ್ಟು ರಾಜಕೀಯ ಮಾತನಾಡಿದರೆ ಖರ್ಚು ಮತ್ತು ಸಮಯ ವ್ಯರ್ಥ ಮಾಡಲು ಅಲ್ಲ ಎಂದರು. ಪ್ರತಿಪಕ್ಷಕ್ಕೆ ಬಿಟ್ಟಿದ್ದು ಸಮಯವನ್ನ ಸದುಪಯೋಗ ಮಾಡಿಕೊಳ್ತಾರಾ ಅಥವಾ ವ್ಯರ್ಥ ಮಾಡಿಕೊಳ್ತಾರಾ ಎಂದು ಬಿಜೆಪಿ ವಿರುದ್ಧ ಕಿಡಿಕಾರಿದರು.
Second. Sir, so you're saying there will be no question.
ma'am ma'am ತಗೊಂಡಿದಾರಲ್ಲ madam,
Uh, sir, one second. Last question, last question.
ತಗೊಂಡಿದಾರಲ್ಲ madam, ನೀವು ತಗೊಂಡಿದಾರಲ್ಲ
I've already told you know, as of now, there is no question of changing the leadership.
Sir. Sir ಒಂದು ಬೈಟ್ ಕೊಡಿ ಸರ್. ಸರ್ ಅಲ್ಲ ಸರ್, ಸರ್ ಅದೇ ಸರ್ ಸರ್ ಪ್ಲೀಸ್ ಸರ್, ಸರ್ ಬಂದಿದ್ದಾರೆ ಅಧಿವೇಶನಕ್ಕೆ ಬಂದಿದೆ ಸರ್.
ಸಾಕು ಸಾಕು ಸಾಕು, ಹೇಳಿದ್ನಲ್ಲ ಅಲ್ಲೇ. ಹಾಂ,
ಬಿಜೆಪಿ ಕೂಡ ಸಾಕಷ್ಟು ಆದ್ರೆ ಅದ್ರ ಜೊತೆಗೆ ಏನಂತಂದ್ರೆ ತಮ್ಮ ಸದನದ ಅವಿಶ್ವಾಸ ಮಂಡನೆ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ
ಅವಿಶ್ವಾಸ ನಿರ್ಮಾಣ ನಿರ್ಣಯ ಮಾಡಿದ್ರೆ ಅವ್ರಿಗೆ ಮುಖ್ಯ ಆಗುತ್ತೆ. ಯಾಕಂದರೆ ನಂಬರ್ಸ್ ನಮ್ಮ ಪರವ ಪರವಾಗಿದೆ, ಬಹುಮತ ನಮ್ಮ ಪರವಾಗಿದೆ. ಹಾಗಾಗಿ ಸುಮ್ಮನೆ ಅವರು ಡ್ರಾಮಾ ಮಾಡ್ತಿದ್ದಾರೆ ಅಷ್ಟೇ. ಅವ್ರಿಗೂ ಗೊತ್ತು ಬಹುಮತ ನಮ್ಮಲ್ಲಿದೆ ಅಂತ ಹೇಳಿ. ಇವತ್ತು ಬೆಳಗಾಂ ಸೆಷನ್ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಡೆಸಿರೋದು ಏನಕ್ಕೆ? ಜನರ ವಿಷಯಗಳನ್ನ ಚರ್ಚೆ ಮಾಡಬೇಕು, ರಾಜ್ಯ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು, ಅದರೊಳಗೆ ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು ಅಂತ ಹೇಳಿ. ಅದ್ರ ಬಿಟ್ಟು ರಾಜಕೀಯ ಮಾಡಿದ್ರೆ ದುಡ್ಡು, ಜನರ ದುಡ್ಡು ಕೂಡ ವ್ಯರ್ಥ ಆಗುತ್ತೆ ಮತ್ತು ಇಷ್ಟೆಲ್ಲ ಖರ್ಚು ಮಾಡಿ ನಡೆಸ್ತಿರುವಂಥ ಅಸೆಂಬ್ಲಿಯ ಸಮಯ ಕೂಡ ವ್ಯರ್ಥ ಆಗುತ್ತೆ. ಹಾಗಾಗಿ ಆ ಪ್ರತಿಪಕ್ಷದವರು ಅವ್ರಿಗೆ ಬಿಟ್ಟಿದ್ದು ಸಮಯನ ಸದುಪಯೋಗ ಮಾಡ್ಕೊಳ್ತಾರೋ ಇಲ್ಲ ವ್ಯರ್ಥ ಮಾಡ್ತಾರೋ.
ಸರ್. ರಾಜ್ಯ ಸರ್ಕಾರದಲ್ಲಿ ಯಾವುದೂ ಕೂಡ ಸರಿಯಿಲ್ಲ sir.
ಸಾಕು ಸಾಕು, ಪ್ಲೀಸ್ ಪ್ಲೀಸ್ please please, ಸಾಕು ಸಾಕು, please please, ಆಯಿತು ಆಯಿತು ಬಿಡಿ, ಅಸೆಂಬ್ಲಿಗೆ ಹೋಗ್ಬೇಕು, Late ಆಯಿತು.
Sir please sir, please sir, sir please sir, sir please sir.